ಈಗ ಚುನಾವಣೆ ನೀತಿ ಸಂಹಿತೆ ಉಲ್ಲಂಘನೆ ಮಾಡೋದು ಯಾವುದು? ಸೀರೆ ಹಂಚೋದಾ ಅಥವಾ ಹ್ಯಾಂಡ್ ಬಿಲ್ ಹಂಚೋದಾ? ಇದಕ್ಕೆ ಉತ್ತರ ಕೊಡಲಿ ಸರ್. 7100 200 ಇದೆ ಅಪರಂಜಿ ಬೆಲೆ, 24 ಕ್ಯಾರೆಟ್. ನೀವು ನೋಟಾಕ್ಕೆ ಹಾಕಿದರೆ ಅಪರಂಜಿಕ್ಕಿಂತನೂ ಜಾಸ್ತಿ ಬೆಲೆ ಇದೆ ನೋಟಾಕ್ಕೆ. ಬೇರೆ ಪಕ್ಷಕ್ಕೆ ಹಾಕಿದರೆ ಅದು ಡಸ್ಟ್ಬಿನಿಗೆ ಹಾಕ್ದಂಗೆ. ಪ್ರಾಮಾಣಿಕತೆಗೆ ಹೆಸರು ಮಾಡಿದಂಥ ಅಣ್ಣಾಮಲೈ ಅವರು ಏನಾದರೂ ಈ ದಕ್ಷಿಣ ಕನ್ನಡ ಜಿಲ್ಲೆ SP ಅವರಾಗಿದ್ದರೆ ಆನೆ ಮಾವುತನ ಕೇಸ್ನಲ್ಲಿ ಸಿ ರಿಪೋರ್ಟ್ ಕೊಡ್ತಿದ್ರ? ಆರೋಪಿ ಅಲ್ಲೇ ಇದ್ದಾನೆ. ಸುಳ್ಯ ಪ್ರಾರಂಭದಿಂದನೂ ಕೂಡ ನಾನು ಮೊದಲನೇ ಬಾರಿ ಹೋರಾಟಕ್ಕೆ ಇಳಿದಿದ್ದು ಸುಳ್ಯದಿಂದನೇ. ಸುಳ್ಯದ ಒಂದು ಪ್ರತಿಭಟನಾ ಮೆರವಣಿಗೆ ಮುಖಾಂತರ ನಾನು ಹೋರಾಟಕ್ಕೆ ಬಂದಿದ್ದು. ಮತ್ತು ಮುಂಚಿಂದ್ರನೂ ಕೂಡ ನೋಡಿ, ಸುಳ್ಯ ಅಂದರೆ ಸ್ವಾತಂತ್ರ್ಯ ಹೋರಾಟದಲ್ಲಿನೂ ಕೂಡ ಕೆಚ್ಚೆದೆಯ ಶೌರ್ಯವನ್ನು ಮೆರೆದಂತಹ ಊರು ಇದು ಸುಳ್ಯ. ಐವರ್ನಾಡಿರ್ಬೋದು, ಈ ಸುಳ್ಯ ಇಡೀ ಭಾಗ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿ ಇಲ್ಲಿ ಗಲ್ಲಿಗೂ ಕೂಡ ಏರಿಸಿದ್ರು ಅಂಥೇಳಿ ನಮ್ಮ ತುಳುನಾಡಿನ ವಿದ್ವಾನರಾದಂತಹ ತಮ್ಮಣ್ಣ ಶೆಟ್ಟಿಯವರು ಅನೇಕ ಐತಿಹಾಸಿಕ ಸ್ಟಡಿಗಳನ್ನು ಮಾಡಿದ್ದಾರೆ. ಅವರು ನಮ್ಮ ಗಮನಕ್ಕೆ ತೊಗೊಂಡು ಬಂದರು. ಈ ಭಾಗದ ಬಗ್ಗೆ ಹೆಮ್ಮೆ ಆಗುತ್ತೆ. ಅನ್ಯಾಯ ಆದಾಗ ಅದರ ವಿರುದ್ಧ ಧ್ವನಿ ಏಳುವಂತಹ, ದಂಗೆ ಏಳುವಂತಹ ಮನೋಸ್ಥಿತಿ, ಪ್ರತಿಭಟಿಸುವಂತಹ, ಅನ್ಯಾಯವನ್ನು ಪ್ರಶ್ನೆ ಮಾಡುವಂತಹ ಮನಸ್ಥಿತಿ ಸುಳ್ಯ ಜನರಿಗಿದೆ. ಹೀಗಾಗಿ ಸುಳ್ಯದಲ್ಲಿ ಇವತ್ತು ಅತ್ಯದ್ಭುತವಾದಂಥ ಪ್ರತಿಕ್ರಿಯೆ ಬಂದಿದೆ. ನಾವು ಐವರ್ನಾಡಿಗೆ ಹೋಗಿದ್ವಿ, ಮತ್ತು ದೊಡ್ಡ ಮಟ್ಟದ ಅಲ್ಲಿಂದ ಒಂದು ರ್ಯಾಲಿ ಆಗಿ ಇಲ್ಲಿ ಬಂದಿದ್ದೇವೆ. ಆನಂತರ ಮೂಲನೇ ಇದು ಸುಳ್ಯ ಅಂತ ಹೇಳ್ಬೋದು. ಈ ಸೌಜನ್ಯ ಹೋರಾಟಕ್ಕೆ ಒಂದು ಮೂಲತಃ ಇಲ್ಲಿ ಜನರಿಗೆ ಬಹಳ ಆಕ್ರೋಶ ಇದೆ. ಖಂಡಿತ ಸುಳ್ಯದಿಂದ ಒಳ್ಳೆಯ ಪ್ರತಿಕ್ರಿಯೆ ಮತದಾನದಿಂದ ಬರುತ್ತೆ ಅಂತ ನಾನು ಅಂದ್ಕೊಂಡಿದ್ದೇನೆ.
ಸರ್, ಮುಂದಿನ ದಿನಗಳು ಯಾವ ರೀತಿಯಾಗಿ ನಡೀತದೆ?
ನೋಡಿ, ಇವತ್ತು ನಮಗೆ ಜನ ಸೇರೋದಕ್ಕೆ ಮತ್ತು ಪೆಂಡಾಲ್ ಹಾಕೋದಕ್ಕೆ ನಮ್ಮದು ಏನೋ ಯೋಚನೆ ಇತ್ತು ಅಂತ ಹೇಳಿದರೆ, ಸಾಕಷ್ಟು ಜನ ನಮಗೆ ವಿನಂತಿ ಮಾಡಿಕೊಂಡ್ರು. ಇಲ್ಲಿ ಸುಳ್ಯದ ನಮ್ಮ ಮುಖಂಡರು, ಇಲ್ಲಿಯ ಸ್ಥಳೀಯ ಸೌಜನ್ಯ ನ್ಯಾಯಪರ ಹೋರಾಟಗಾರರೆಲ್ಲರೂ ಕೂಡ ದೊಡ್ಡ ಮಟ್ಟದ ನಾವು ಸಮಾವೇಶವನ್ನು ಮಾಡೋಣ ಅಂತ ಎಲ್ಲ ತಯಾರಿನೂ ಕೂಡ ಆಗಿತ್ತು. ಆದರೆ ಈ ರಾಜಕೀಯ ಪಕ್ಷದವರು ಹೆದರ್ಕೊಂಡು ಈ ಸಮಾವೇಶಕ್ಕೆ ಅನುಮತಿ ಕೊಡಿಸ್ಲೇ ಇಲ್ಲ. ಬೇರೆ ಪಕ್ಷದವ್ರು ಕೊಟ್ಟಿದ್ದಾರೆ, ನೀವು ಸಮಾವೇಶ ಮಾಡಿ ಅದನ್ನು ಮಾಡಿ ಅಂಥೇಳಿ. ಬೇರೆ ಪಕ್ಷದವ್ರು ಸೀರೆ ಹಂಚುತ್ತಾ ಇದ್ದಾರೆ, ಅಲ್ಲಿ ಹೋಗ್ತಾ ಇಲ್ಲ, ನಮ್ಮ ಹಿಂದಿಂದ ಓಡಾಡ್ತಾರೆ. ನಾವೇನು ಸೀರೆ ಹಂಚ್ತಾ ಇದೀವ? ನಾವು ಹ್ಯಾಂಡ್ ಬಿಲ್ ಹಂಚೋದನ್ನ ರೆಕಾರ್ಡಿಂಗ್ ಮಾಡ್ಕೊತಾ ಇದ್ದಾರೆ. ಹಾಂ, ಅನ್ಯಾಯ ಯಾವ್ದು ಹೇಳಿ, ತಪ್ಪು ಯಾವ್ದು ಹೇಳಿ?
ಶಾಸಕೆರ್ನ ಬುಡೆದಿಯರ್ಲೆ ಪೂರ ಸೀರೆ ಪಟ್ಟೊಂದುಲ್ಲೆರ್. ಆಯಿನಾತ್ ಬೇಗ ಚುನಾವಣೆ ಆಯೋಗದಾಗ್ಲು ಉಂದೆನ್ ದಾಯ್ತಂದ ನೆಕ್ಕೊಂಜಿ ವ್ಯವಸ್ಥೆ ಮಲ್ಪೊಡು ಪಂಡುದು ಎಂಕ್ಲ ಕೇನೊಂದುಲ್ಲ. ಅವ್ಲ ಕೇಸರಿ ಕಲರ್ದ ನೆಕ್ ದಾನೆ ಚುನಾವಣೆ ಆಯೋಗ ಇಜ್ಜ? ದಯದೀತ್ ಉಂದೇ ಸೀರೆ ತೂಲೆ, 510 ಸೀರೆ ಎಲ್ಲದ ಮೆರವಣಿಗೆಗ್ ರಿಕ್ಷಾಡೆ ಪಾರ್ಸೆಲ್ ಆವೊಂದುಂಡು.
ದಯದೀತ್ ಚುನಾವಣೆ ಆಯೋಗದಲ್ಲ ಇತ್ತಂದಂಡ ನೆನ್ ಆಯಿನಾತ್ ಉಂತಲೆ.
ಈಗ ಚುನಾವಣೆ ನೀತಿ ಸಂಹಿತೆ ಉಲ್ಲಂಘನೆ ಮಾಡೋದು ಯಾವುದು? ಸೀರೆ ಹಂಚೋದಾ ಅಥವಾ ಹ್ಯಾಂಡ್ ಬಿಲ್ ಹಂಚೋದಾ? ಇದಕ್ಕೆ ಉತ್ತರ ಕೊಡಲಿ. ಸೀರೆ ಹಂಚೋದನ್ನ ವಿಡಿಯೋ ಮಾಡಿ ನಮ್ಮ ಜನ ಕಳಿಸಿದ್ರು ಕೂಡ ಅಲ್ಲಿ ಹೋಗ್ತಾ ಇಲ್ಲ, ಹ್ಯಾಂಡ್ ಬಿಲ್ ಹಂಚ್ತಾ ಇದ್ದಾರೆ ಅಂತೇಳಿ ನಮ್ಮ ಹಿಂದೆ ಓಡೋಡಿ ಬರ್ತಾ ಇದ್ದಾರೆ. ನಾವೇನು ಮಾಡ್ತಾ ಇದ್ದೀವಿ? ಯಾವ್ದಾದ್ರು ಪಕ್ಷಕ್ಕೆ ಓಟ್ ಕೊಡಿ, ಇವ್ರನ್ನ MLA ಮಾಡಿ MP ಮಾಡಿ ಅಂತ ಕೇಳ್ತಾ ಇದ್ದೀವಾ? ಆ ಹೆಣ್ಮಗಳ 12 ವರ್ಷದಿಂದ ನ್ಯಾಯ ಸಿಕ್ಕಿಲ್ಲ. ನೂರಾರು ಜನ ಹೆಣ್ಮಕ್ಳು ಪಾಪ ಈ ಸತ್ತಿದ್ದಾರೆ, ನ್ಯಾಯ ಸಿಕ್ಕಿಲ್ಲ. ಅದ್ರ ಸಲುವಾಗಿ ನಾವು ಹ್ಯಾಂಡ್ ಬಿಲ್ ಹಂಚಿ ನೋಟಾಕ್ ಹಾಕಿ ಅಂದರೆ ನಮ್ಮ ಹಿಂದಿಂದ ಓಡೋಡಿ ಬರ್ತಾರೆ. ಹೋಗ್ರಪ್ಪ, ಸೀರೆ ಹಂಚ್ತಾ ಇದ್ದಾರಲ್ಲಿ, ಹೋಗಿ ಹಿಡೀರಿ ಅವ್ರನ್ನ. ಅಂದರೆ ನಮಗೆ ಅವಕಾಶ ಕೊಟ್ಟಿದ್ರೆ ಇವತ್ತು ಇಷ್ಟೊತ್ತಿಗೆ ಒಂದು ದೊಡ್ಡ ಬೃಹತ್ ಪ್ರತಿಭಟನೆ, ಒಂದು ನೋಟಾದ ಒಂದು ದೊಡ್ಡ ಸಮಾವೇಶ ಆಗ್ತಿತ್ತು. ಆದರೆ ನಾವು ಕಾನೂನನ್ನು ಗೌರವಿಸ್ತೇವೆ, ಚುನಾವಣಾ ಆಯೋಗದ ನಿಯಮಗಳನ್ನು ನಾವು ಗೌರವಿಸ್ತೇವೆ. ಅದಕ್ಕಾಗಿ ನಾವು ಕೂಡ ಆಯಿತು, ನಿಮಗೆ ನಾವು ಸಹಕಾರ ಕೊಡ್ತೀವಿ ಅಂತೇಳಿ ನಾವು ಕೂಡ ನಮ್ಮ ಕಾರ್ಯಕರ್ತರ ಜೊತೆ ಭಾಳ ಒಳ್ಳೆ ಪ್ರತಿಕ್ರಿಯೆ ತಾವು ಕೂಡ ನೋಡಿದಿರಿ. ಎಲ್ಲಿ ನಮ್ಮ ನಿಂತಿಕಲ್ಲಿಂದ ಬೆಳ್ಳಾರೆ ಇರ್ಬೋದು, ಐವರ್ನಾಡು ಇರ್ಬೋದು. ನೋಡಿ, ಐವರ್ನಾಡಲ್ಲಿ ಒಂದು ಕುಟುಂಬ, ಬರೀ ಒಂದು ಕುಟುಂಬ 300 ಜನಕ್ಕೆ ಸಂಪರ್ಕ ಮಾಡಿದ್ದಾರೆ. ಬರೀ ಒಬ್ಬರು. ಆ ಅಜ್ಜಿ ಮಾತಾಡಿದರೆ ಅಳು ಬರ್ತದೆ. ಅಂದರೆ ಆ ಒಂದು ಭಾವನಾತ್ಮಕ ಪ್ರತಿಕ್ರಿಯೆ ಸುಳ್ಯ ಜನರದಿದೆ. ಅತ್ಯಂತ ಯಶಸ್ವಿಯಾದಂಥ ಒಂದು ರ್ಯಾಲಿಯಾಗಿದೆ. ರಾಷ್ಟ್ರೀಯ ಪಕ್ಷಗಳಿಗೂ ಕೂಡ ನಾವು ಮಾಡಿದಷ್ಟು ರ್ಯಾಲಿ ಮಾಡೋಕ್ಕಾಗಲಿಲ್ಲ, ನಾವು ಮಾಡಿದಂಥ ಯಶಸ್ವಿ ರ್ಯಾಲಿಗಳನ್ನು ಮಾಡೋಕ್ಕಾಗಲಿಲ್ಲ. ಒಂದೇ ಒಂದು ರೂಪಾಯಿ ನಾವು ಕಾರ್ಯಕರ್ತರಿಗೆ ಕೊಡ್ದೇನೆ, ಅವರು 100 ರೂಪಾಯಿ ಕೊಡ್ತೀವಿ, 1000 ಕೊಡ್ತೀವಿ, 2000 ಕೊಡ್ತೀವಿ ಒಂದು ಬೈಕಿಗೆ ಅಂತ ಹೇಳಿದ್ರು ಜನ ಸೇರ್ತಾ ಇಲ್ಲ. ನಿಜವಾಗ್ಲೂ ಕೂಡ ಇಂಥ ಕಾರ್ಯಕರ್ತರು ಸಿಗೋದಕ್ಕೆ ನಾವು ಹೋರಾಟ ನಿಜವಾಗ್ಲೂ ಕೂಡ ಪುಣ್ಯ ಮಾಡಿದ್ದೀವಿ. ನಾವು ಏನಲ್ಲ ವೇದಿಕೆ ಮೇಲೆ ನಿಂತವರು, ನಾವು ಏನೂ ಅಲ್ಲ. ಇಂಥ ಒಂದು ಪ್ರಾಮಾಣಿಕ ಹೋರಾಟಗಾರ ಇರುವುದರಿಂದ ಇವತ್ತು ಸೌಜನ್ಯ ಹೋರಾಟ ಇಷ್ಟು ದೊಡ್ಡ ಮಟ್ಟಿಗೆ ಹೋಗ್ತಾ ಇದೆ. ಅದಕ್ಕೆ ನಾವು ಈ ಹೋರಾಟಗಾರರು ಸಿಕ್ಕಿರೋದು ನಿಜವಾಗ್ಲೂ ಕೂಡ ಈ ಹೋರಾಟದ ಒಂದು ಪುಣ್ಯ ಅಂತ ನಾನು ಹೇಳ್ತಾ ಇದ್ದೀನಿ.
ಕೆಲವು ಕಿಡಿಗೇಡಿಗಳು ಬಿಜೆಪಿ ಯಾರಾಗಿ nota ಅಭಿಯಾನ ಅದು ವೇಸ್ಟ್ ಅಂತ ಹೇಳಿ ಕೆಲವೊಂದು ಮಾತಾಡ್ತಾರೆ ಸೋಷಿಯಲ್ ಮೀಡಿಯಾದಲ್ಲಿ.
Sir, NOTA is the best. ಬೇರೆಯವ್ರ ಪಕ್ಷಕ್ಕೆ ಹಾಕಿದರೆ ಅದು ವೇಸ್ಟ್. ನೋಟಾಕ್ಕೆ ಹಾಕಿದರೆ ಇಲ್ಲಿ ಇದನ್ನಿಲ್ಲ, ಜ್ಯುವೆಲರಿ ಶಾಪ್ ಇದ್ರು ಬೇಕಾದ್ರೆ ಹೋಗಿ ಕೇಳಿ, ಇವತ್ತು ಬಂಗಾರದ ಬೆಲೆ ಎಷ್ಟಿದೆ ಅಂತ ಕೇಳಿ. 7200 300 ರೂಪಾಯಿ ಇದೆ ಸರ್. 7100 200 ಇದೆ ಅಪರಂಜಿ ಬೆಲೆ, 24 ಕ್ಯಾರೆಟ್. ನೀವು ನೋಟಾಕ್ಕೆ ಹಾಕಿದರೆ ಅಪರಂಜಿಕ್ಕಿಂತನೂ ಜಾಸ್ತಿ ಬೆಲೆ ಇದೆ ನೋಟಾಕ್ಕೆ. ಬೇರೆ ಪಕ್ಷಕ್ಕೆ ಹಾಕಿದರೆ ಅದು ಡಸ್ಟ್ಬಿನಿಗೆ ಹಾಕ್ದಂಗೆ. ಯಾಕಂತ ಹೇಳಿದರೆ ನಮಗೆ ನ್ಯಾಯನೇ ಕೊಡಿಸಿಲ್ಲ. ನಮಗೆ ನ್ಯಾಯ ಕೊಡಿಸೋದು ಯಾವುದು? ನ್ಯಾಯ ಕೊಡಿಸೋದು ಯಾವುದು? nota ನಮಗೆ ನ್ಯಾಯ ಕೊಡಿಸುತ್ತೆ, nota ನ್ಯಾಯ ಕೊಡಿಸುತ್ತೆ. ಹಿಂಗಾಗಿ ನಮ್ಗೆ ಏನಾಗ್ತಾ ಇದೆ ನೋಡಿ, ಈ ಕೇಸರಿ ಸಲುವಾಗಿ ನಾವು ಇಡೀ ಜೀವನ ಕೊಟ್ಟವ್ರು ನಾವು. ಕೇಸರಿ ಪವಿತ್ರವಾದಂಥ ಕೇಸರಿ ಇದು. ಇವತ್ತೇನು ಮಾಡ್ತಾ ಇದ್ದಾರೆ, ಈ ಕೇಸರಿಯನ್ನ ವ್ಯಾಪಾರಕ್ಕಿಟ್ಟಿದ್ದಾರೆ. ಇವತ್ತು ವ್ಯಾಪಾರಕ್ಕೆ ಇಡಬೇಡಿಪ್ಪ, ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಧರ್ಮ ಅಂದ್ರೆ ಏನು? ಹಿಂದೂ ಧರ್ಮ ಅಂದ್ರೆ ಏನು?
ಒಂದು ಹೆಣ್ಣು ಮಗಳಿಗೆ ನ್ಯಾಯ ಕೇಳೋದೇ ನಿಜವಾದ ಧರ್ಮ. ಹೆಣ್ಣು ಮಕ್ಕಳನ್ನ ರಕ್ಷಣೆ ಮಾಡೋದೇ ನಿಜವಾದ ಧರ್ಮ. ನಾವು ನೈಜ ಧರ್ಮದ ಜೊತೆ ನಾವು ಹೋಗ್ತಾ ಇದ್ದೀವಿ. ಅವರು ನಕಲಿ ಮುಖವಾಡ ಹಾಕೊಂಡಿದ್ದಾರೆ. ನಮಗೆ ಅಡ್ಡ ಬರ್ತಾ ಇರೋದು ಯಾವ್ದು ಹೇಳಿ? ಮುಖವಾಡ ನಮಗೆ ಅಡ್ಡ ಬರ್ತಾ ಇದೆ, ಬೇರೆ ಧರ್ಮ ನಮಗೆ ಅಡ್ಡ ಬರ್ತಾ ಇಲ್ಲ. ನಮ್ಮ ಧರ್ಮದೇ ಮುಖವಾಡ ನಮಗೆ ಅಡ್ಡ ಬರ್ತಾ ಇದೆ. ಅದಕ್ಕಾಗಿ ನಾನು ವಿನಂತಿ ಮಾಡ್ಕೋತಾ ಇದ್ದೀನಿ, ನೈಜ ಧರ್ಮದ ಪರವಾಗಿ ಮತದಾರರು ಇರಿ. ಮತ್ತು ಮತದಾರರಿಗೆ ಇದೆಲ್ಲವೂ ಕೂಡ ಗೊತ್ತಾಗಿದೆ. ನಾವು ಯಾವುದೇ ಪಕ್ಷದ ವಿರುದ್ಧ ಮಾತಾಡ್ತಾ ಇಲ್ಲ, ಪಕ್ಷದ ಸಿದ್ಧಾಂತದ ವಿರುದ್ಧ ಮಾತಾಡ್ತಾ ಇಲ್ಲ, ನಾವು ಯಾವುದೇ ಪಕ್ಷದ ಹಿರಿಯ ಮುಖಂಡರ ವಿರುದ್ಧ ನಾವು ಮಾತಾಡಿಲ್ಲ. ನಾವು ನ್ಯಾಯ ಕೊಡಿ ಅಂತ ನಾವು ನೇರವಾಗಿ ಮತದಾರರ ಮುಂದೆ ಹೋಗ್ತಾ ಇದ್ದೀವಿ. ಇವ್ರಿಗೆ ಮತ ಬೇಕಿದ್ರೆ ಇವತ್ತು ಕಾಂಗ್ರೆಸ್ನವರು ಮಾತಾಡ್ತಾ ಇಲ್ಲ, ಕಾಂಗ್ರೆಸ್ನವರು ಬಿಜೆಪಿಗೆ ಬೈತಾ ಇಲ್ಲ, ಬಿಜೆಪಿಯವರು ಕಾಂಗ್ರೆಸ್ಸಿಗೆ ಬೈಯೋದು ಮರ್ತೇ ಬಿಟ್ಟಿದ್ದಾರೆ. ಇಬ್ಬರು ಸೇರಿ ನೋಟಾಗಿ ಬೈತಾ ಇದ್ದಾರೆ. ಇನ್ನು ನೀವು ನೋಡಿದಾರ ಸೋಷಿಯಲ್ ಮೀಡಿಯಾದಲ್ಲಿ ಬಿಜೆಪಿಯವರು ಯಾರಿಗೆ ಬೈತಾ ಇದ್ದಾರೆ? ಕಾಂಗ್ರೆಸ್ಸಿಗೆ ಬೈಯೋದು ಮರ್ತು ಬಿಟ್ಟಿದ್ದಾರೆ. ಈ ತುಳುನಾಡಿನಲ್ಲಿ ಯಾವತ್ತಿಗೂ ಕೂಡ ಬಿಜೆಪಿ ಅಂದ್ರೆ ನಾನು ಬೈದಿದ್ದೇನೆ. ಯುವ ಮೋರ್ಚಾ ಅಧ್ಯಕ್ಷ ಆದಾಗ ನಾನು ಪಾದಯಾತ್ರೆ ಮಾಡಿದ್ದೇನೆ, ಕಾಂಗ್ರೆಸ್ಸಿಗೆ ಬೈಯೋದು. ಈಗ ಅವರು ಕಾಂಗ್ರೆಸ್ಸಿಗೆ ಬೈಯೋದೇ ಬಿಟ್ಟಿದ್ದಾರೆ, ಬರೀ ನೋಟಾಗಿ ಬೈತಾ ಇದ್ದಾರೆ. ನಿಮಗೆ ಓಟ್ ಬೇಕಿದ್ರೆ ಜನರ ಹತ್ರ ಹೋಗಿ, ನಾವು ಜನರ ಹತ್ರ ಹೋಗಿ ಕೇಳ್ತಾ ಇದ್ದೀವಿ. ನಾವು ಜನರಿಗೆ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ, ಇಷ್ಟು ಓಟ್ ಕೊಡಿ, ನಮ್ಗೆ ಬಲ ಬರುತ್ತೆ, ಸೌಜನ್ಯಳ ನ್ಯಾಯಕ್ಕೆ ಬಲ ಬರ್ತದೆ. ನಮ್ಮ ಉದ್ದೇಶ ಹಿಂದೂ ಧರ್ಮ, ಹಿಂದೂ ಧರ್ಮದ ದೇವಸ್ಥಾನವನ್ನು ಇಟ್ಕೊಂಡು ವ್ಯಾಪಾರ ಮಾಡ್ತಾ ಇದ್ದಾರಲ್ಲ, ಆ ವ್ಯಾಪಾರ ಮಾಡೋದನ್ನು ನಿಲ್ಲಿಸಬೇಕು, ಅವರನ್ನು ಅಲ್ಲಿಂದ ಇಳಿಸಬೇಕು. ಆ ದೇವಸ್ಥಾನ ಶ್ರೀ ಕ್ಷೇತ್ರ ಧರ್ಮಸ್ಥಳ ಪೂಜ್ಯ ಶ್ರೀ ಕ್ಷೇತ್ರ ಪವಿತ್ರ ದೇವಸ್ಥಾನ ಹಿಂದೂ ಧರ್ಮದವ್ರಿಗೆ ಅದು ಸಿಗಬೇಕು, ಸೌಜನ್ಯಳಿಗೆ ನ್ಯಾಯ ಸಿಗಬೇಕು, ಸೌಜನ್ಯ ಅಂತ ಅನೇಕ ಹೆಣ್ಣು ಮಕ್ಕಳಿಗೆ ನ್ಯಾಯ ಸಿಗಬೇಕು ಅಂತ ನಾವು ಈ ಪ್ರಯತ್ನ ಮಾಡ್ತಾ ಇದ್ದೀವಿ. ಈಗ ತಾನೇ ನಮ್ಮ ಸ್ನೇಹಿತರು ಹೇಳಿದರು, ಹಿಂದೆ ಹಿರಿಯ ದಕ್ಷ ಅಧಿಕಾರಿಯಾದಂಥ ಅಣ್ಣಾಮಲೈಯವರು ಇಲ್ಲಿ ಪ್ರಚಾರಕ್ಕೆ ಬಂದಿದ್ದಾರೆ ಮಂಗಳೂರಿಗೆ ಅಂಥೇಳಿ. ನನಗೆ ಅವ್ರ ಬಗ್ಗೆ ಬಹಳಷ್ಟು ಗೌರವ ಇದೆ ಮತ್ತು ಇಲಾಖೆಯಲ್ಲಿ ಸಾಕಷ್ಟು ಪ್ರಾಮಾಣಿಕತೆಯಿಂದ ಕೆಲಸ ಮಾಡಿದಂಥ ಅಧಿಕಾರಿ ಶ್ರೀಯುತ ಅಣ್ಣಾಮಲೈಯವರು. ಮತ್ತು ಅವರಂಥವರು ರಾಜಕೀಯಕ್ಕೆ ಬರಬೇಕು, ರಾಜಕೀಯದಲ್ಲಿ ಇನ್ನೂ ಬೆಳಿಬೇಕು ಅವರು ಅಂತ ಒಂದು ಪ್ರಾರ್ಥನೆ ನಾನು ಮಾಡ್ಕೋತಾ ಇದ್ದೀನಿ. ಆದರೆ ಅಣ್ಣಾಮಲೈಯವರು ಕೆಲವೊಂದು ಪ್ರಶ್ನೆಯನ್ನು ನಾನು ಇಡ್ತಾ ಇದ್ದೀನಿ. ಒಬ್ಬ ಮಾಜಿ ಅಧಿಕಾರಿಯಾಗಿ, ಮಾಜಿ ಕಿರಿಯ ಅಧಿಕಾರಿಯಾಗಿ ಮತ್ತೊಬ್ಬ ಮಾಜಿ ಹಿರಿಯ ಅಧಿಕಾರಿಗಳಿಗೆ ಕೆಲವೊಂದು ಪ್ರಶ್ನೆಗಳನ್ನು ಕೇಳ್ತಾ ಇದ್ದೀನಿ. ಪ್ರಾಮಾಣಿಕತೆಗೆ ಹೆಸರು ಮಾಡಿದಂಥ ಅಣ್ಣಾಮಲೈಯವರು ಏನಾದರೂ ಈ ದಕ್ಷಿಣ ಕನ್ನಡ ಜಿಲ್ಲೆ SP ಅವರಾಗಿದ್ದರೆ ಆನೆ ಮಾವುತನ ಕೇಸ್ನಲ್ಲಿ ಸಿ ರಿಪೋರ್ಟ್ ಕೊಡ್ತಿದ್ರ? ಆರೋಪಿ ಅಲ್ಲೇ ಇದ್ದಾನೆ, ಪೊಲೀಸರು ಆರೋಪಿ ಮನೆಗೆ ಹೋಗಿ ಸೆಲ್ಯೂಟ್ ಹೊಡೆದು ಬರ್ತಾರೆ, ನೀವು SP ಆಗಿದ್ರೆ ಸುಮ್ಮನೆ ಇರ್ತಿದ್ರ? ಡಬಲ್ ಮರ್ಡರ್ ಕೇಸಲ್ಲಿ, ವೇದವಲ್ಲಿ ಪ್ರಕರಣದಲ್ಲಿ ಸಿ ರಿಪೋರ್ಟ್ ಕೊಟ್ಟಿದ್ದಾರೆ, ಆರೋಪಿ ಅಲ್ಲೇ ಇದ್ದಾನೆ, ಆರೋಪಿ ಅಲ್ಲೇ ಇದ್ದಾನೆ ಅವ್ರ ತಮ್ಮ, ನೀವು SP ಆಗಿದ್ರೆ ಸುಮ್ಮನೆ ಬಿಟ್ಬಿಡ್ತಿದ್ರಾ? ಪದ್ಮಲತಾ ಪ್ರಕರಣದಲ್ಲಿ ಅವರ ತಮ್ಮನ್ನ ಹೆಸರು FIR ಆಗಿ CIDದವರು ಅರೆಸ್ಟ್ ಮಾಡಕ್ ಬಂದಿದ್ದಾರೆ. ಆದರೂ ಪ್ರಭಾವಿಗಳು ಕೈ ಚಳಕ ತೋರಿಸಿ ಅವ್ರ ತಮ್ಮನ್ನ ಉಳಿಸ್ಕೊಂಡ್ರು. ಅಣ್ಣಾಮಲೈ ಅವರು SP ಆಗಿದ್ರೆ, ಶ್ರೀಯುತ ಅಣ್ಣಾಮಲೈ ಅವರು SP ಆಗಿದ್ರೆ ಇಂಥ ಅತ್ಯಾಚಾರಿಗಳನ್ನ, ಕೊಲೆಗಡಕರನ್ನ ನಿರಾತಂಕವಾಗಿ ಓಡಾಡೋದಕ್ಕೆ ಬಿಡ್ತಿದ್ರಾ? ಶ್ರೀಯುತ ಅಣ್ಣಾಮಲೈ ಅವರೇ, ದಯವಿಟ್ಟು ಈ ಪ್ರಶ್ನೆಗೆ ನೀವು ಉತ್ತರ ಕೊಡಲೇಬೇಕಾಗುತ್ತೆ. ರಾಜಕೀಯಕ್ಕೋಸ್ಕರ ರಾಜಕೀಯ ಮಾಡಬಾರ್ದು. ನಿಮ್ಮ ಏಳಿಗೆಯನ್ನು ನಾವು ಕೂಡ ಬಯಸ್ತೇವೆ. ತಮಿಳುನಾಡಿನಲ್ಲಿ ನೀವು ಚೆನ್ನಾಗಿ ಕೆಲಸ ಮಾಡಿ ಅಧಿಕಾರಕ್ಕೆ ಬನ್ನಿ ಅಂತ ನಾವು ಪ್ರಾರ್ಥನೆ ಮಾಡ್ಕೋತೀವಿ. ಆದರೆ ರಾಜಕೀಯಕ್ಕೋಸ್ಕರ ರಾಜಕೀಯ ಮಾಡಬೇಡಿ, ಜನರಿಗೋಸ್ಕರ ರಾಜಕೀಯ ಮಾಡಿ. ಯಾರಿಗೆ ಅನ್ಯಾಯ ಆಗಿದೆ ಅವ್ರ ಪರವಾಗಿ ಧ್ವನಿ ಎತ್ತಿ. ಅಣ್ಣಾಮಲೈಯವರು ಇವತ್ತು ಹೋರಾಟದ ಪರವಾಗಿ ಬರಬೇಕಾಗಿತ್ತು. ಅವರು, ನಾನು ಕೇಳ್ತಾ ಇದ್ದೇನೆ, ನೂರಾರು ಎಕರೆ ಭೂಮಿಗಳನ್ನು ವಶಪಡಿಸ್ಕೊಂಡಿದ್ದಾರೆ ಇದೇ ಧರ್ಮೋದ್ಯಮಿಗಳು. ನೀವು ಈ ಅಭ್ಯರ್ಥಿ ಅಲ್ಲಿ ಹೋಗಿ ಕಾಲು ಬಿದ್ದಿದ್ದಾನೆ, ಅವರ ಬೆಂಬಲಕ್ಕೆ ನೀವು ಬಂದಿದ್ದೀರಾ ಯಾಕೆ? ಈ ಪ್ರಶ್ನೆ ಒಬ್ಬ ಜನಸಾಮಾನ್ಯನಾಗಿ ಕೇಳ್ತಾ ಇದ್ದೀನಿ ನಾನು. ಈ ಪ್ರಶ್ನೆಯನ್ನು ಕೇಳಬೇಕಾಗತ್ತೆ. ಇದಕ್ಕೆ ಅಣ್ಣಾಮಲೈಯವರು ಉತ್ತರ ಕೊಡಬೇಕಾಗತ್ತೆ. ನೀವು SP ಆಗಿದ್ರೆ ಇಂಥ ಕೊಲೆಗಳನ್ನ, ಅತ್ಯಾಚಾರಿಗಳನ್ನ ಓಡಾಡಕ್ ಬಿಡ್ತಿದ್ರ? ಈ ಪ್ರಶ್ನೆಗೆ ತುಳುನಾಡಿನ ಜನಕ್ಕೆ ಅಣ್ಣಾಮಲೈಯವರು ಉತ್ತರ ಕೊಡಬೇಕು. ನಾನು ಕಾಯ್ತಾ ಇರ್ತೇನೆ.